ರಾಮಾಯಣದಲ್ಲಿ ಖಳನಾಯಕ ರಾವಣ, ಮಹಾಭಾರತದಲ್ಲಿ ಖಳನಾಯಕ ದುರ್ಯೋಧನ, ಈ ಕಲಿಯುಗದಲ್ಲಿ ಖಳನಾಯಕ ಒಗ್ಗದ ಸಿಂಹ. ರಸ ತುಂಬಿದ ಮಾವಿನ ಹಣ್ಣಿನಂತೆ ಸುಂದರವಾಗಿ ಈ ತಂಪಾದ ಎಲೆ ಬಿಸಿಲಿಗೆ ಹೊಳೆಯುವ ಸೌಂದರ್ಯ ಯಾರಿರಬಹುದು? ಬೇಲೂರಿನ ಶಿಲಬೋಳಿಕೆಯಂತಿರುವ ಇವಳ ಮೈಕಟ್ಟು, ಮಿಡಿನೋಗರದಂತೆ ಎಡೆ ಎತ್ತಿದ ಇವಳ ಜಡೆ, ಚಂದ್ರ ಚಕೋರಿಯಂತೆ ಚುಕ್ಕಿಯಂತೆ ಮಿನುಗುತ್ತಿರುವ ಇವಳ ಅಂದದ ಮೈ ಮಾಟ, ಇವಳ ಕೋಲಿಗೆ ಗೆಜ್ಜೆ ಕಟ್ಟಿ ನಡೆದೋಡಿದರೆ ಇವಳ ಅಂದಕ್ಕೆ ಸರಿಸಾಟಿನೇ ಯಾರು ಇಲ್ಲ. ಇವಳ ಕೋಗಿಲೆಯಂತ ಕಂಠವನ್ನು ಕೊರಚುವ ಕೋಗಿಲೆಯಂತೆ ಮಾಡದು ಎಡೆ ಎತ್ತಿದ ಸರ್ಪದಂತೆ ಬಳಕುತ್ತಿರುವ ಇವಳ ಕತ್ತನ್ನು ಬಾಗಿಸಲೇಬೇಕು. ಅಕ್ಕ ಮಹಾದೇವಿಯಂತೆ ನಯವಾಗಿರುವ ಇವಳ ಕೇಶರಾಶಿಯನ್ನು ಚೆಲ್ಲಿ ಪಿಲ್ಲಿ ಮಾಡಲೇಬೇಕು. ಪಾವಿಟಿಯಂತೆ ಸೊಂಟಕ್ಕೆ ಅಂಟಿಕೊಂಡು ಸೀರೆಯ ನೆರಿಗೆಗಳನ್ನು ಸರಿಪಡಿಸಲೇಬೇಕು. ನವಿಲು ನರ್ತನ ನವಿಲಿನಂತೆ ನರ್ತನ ಮಾಡುವ ನಿನ್ನ ದೇಹಕ್ಕೆ ಕೈ ಹಾಕಿ ನಿಂಬೆ ಹಣ್ಣಿನಂತೆ ರಸ ಹಿಂಡಲೇಬೇಕಾ? ವರೆವಾ, ಏನು ಇವಳ ಚಿತ್ರ ಸೌಂದರ್ಯ! ಹದಿಯರಿಯದ ಯೌವನವನ್ನು ಕಂಡು ಕಂಡು ಜಗತ್ತೆ ಬೆಳಕಾಗುವ ಚಂದ್ರನಂತೆ ನಾಚಿಕೆ ಮರಿಯಲ್ಲಿ ಮರೆ ಮಾಚಿಸುತ್ತೇನೆ.
ಈ ತರ ಸೀರೆಯನ್ನು ಉಟ್ಟಿ ನಿಂತಿರುವ ನಿನ್ನ ಸೌಂದರ್ಯವನ್ನ ಬಿಡುವುದಿಲ್ಲ, ಬಿಡುವ ಪ್ರಶ್ನೆನೇ ಇಲ್ಲ. ಏ ರಾಧಾ, ನೀನು ನನಗೆ ಬೇಕು. ಈ ನಿನ್ನ ಮೈಮಾಟಕ್ಕೆ ಮರಳಾಗಿ ನನ್ನ ಎದೆಯಲ್ಲಿ ಕೋಮದ ಬೋಣಗಳ ನಾಚಿ ಆತರುತ್ತವೆ. ಅತಿ ಬೇಗನೆ ಬಂದು ನನ್ನ ಕುರುಚಲ ಗಡ್ಡವನ್ನು ಕಚ್ಚಿ ಅಪ್ಪೆ ಮುದ್ದಾಡಲ ಬಾ ಸುಂದರಿ.
ಕಾಮುಕ, ದೂರ ನಿಂತು ಮಾತನಾಡು. ನೋಡು, ನೀ ಕರೆದ ತಕ್ಷಣ ಬಂದು ಮುದ್ದಾಡಲಿಕ್ಕೆ ನಾನೇನು ಬೀದಿಯ ಸೂಳೆ ಅಲ್ಲ, ಕನ್ನಡದ ಗರತಿ, ಚಿತ್ರದುರ್ಗದ ಹೆಣ್ಣು ನಾನು, ಕನ್ನಡದ ನಾರಿ.
ನಾರೇ, ಏ ನಾರೇ, ಈ ಕರ್ನಾಟಕದಲ್ಲಿ ಗರತಿ ಅಂತ ಹೇಳಿಕೊಂಡು ಮಿಂಡನ ಜೊತೆ ಬಾಳುವ ಬಡ ಹೆಣ್ಣುಗಳ ಎಷ್ಟಿಲ್ಲ ಈ ನಿನ್ನ ಕುಲ ಕೆಟ್ಟ ಸಮಾಜದಲ್ಲಿ. ನೋಡು, ನೀನು ಇದೇ ರೀತಿ ಆಟ ಆಡಿದ್ದು ಮುಂದಾದರೆ ನಿನ್ನ ಕೈ ಕೋಲುಗಳನ್ನು ಕೊಟ್ಟು ಹೊತ್ತು ಒಯ್ದು ನನ್ನ ಕೋಮದ ಚಪಲ ತೀರುವರೆಗೂ ಅನುಭವಿಸ ಬಿಡಲಾರ ಈ ರಾಣ.
ನೋಡು, ನಿನ್ನ ಗೊಟ್ಟು ಬೆದರಿಕೆಗೆ ಬೆದರುವಂತ ಹೆಣ್ಣು ನಾನಲ್ಲ. ಇಂದ ದೇವರ ಮಂದಿರದಲ್ಲಿ ಈ ರೀತಿ ನೀಚವಾಗಿ ಮಾತನಾಡುತ್ತೀಯಲ್ಲ, ನಿನ್ನ ಬೈಗಳನ್ನು ಆಯ್ಕೆ ಮಾಡೋದಕ್ಕೆ ಆ ನನ್ನ ದೇವರು ಬಂದೇ ಬರುತ್ತಾನೆ.
ದೇವರ ಎಲ್ಲಿದ್ದಾನೆ ಆ ನಿನ್ನ ದೇವರು? ಕೂಗಿ ಕರೆ. ನಾಗಿಣಿಯಂತೆ ನರ್ತನ ಮಾಡಿ ಬರೆ ಕಲ್ಲು ಬಂಡೆಗೆ ಪೂಜೆ ಮಾಡಿ ಎದುರಿಗೆ ನಡೆದಾಡಿದರೆ ಸಾಲದು ಕಣೆ. ಈ ರಾಣನ ಅಹಂಕಾರದ ಗವಾಯಿಗೆ ಗರತಿಯಾಗಿ ಬಾ. ಅರಕ್ಷಣದಲ್ಲಿ ಅರಕ್ಷಣದಲ್ಲಿ ಮಹಾರಾಣಿಯಾಗಿಡುವೆ.
ನೋಡು ರಣ, ನಿನ್ನ ಆಸ್ತಿ ಅಂತಸ್ತು ಸಿರಿ ಸಂಪತ್ತೆಲ್ಲ ನನ್ನ ಎಡಗಾಲಿನ ಚಪ್ಪಲಿಯ ಸಮಾನ. ನೋಡು, ಒಂದು ಹೆಣ್ಣಿಗೆ ಬೇಕಾಗಿರುವ ಶೀಲವೇ ಶೀಲವೇ ಅವಳಿಗೆ ಪವಿತ್ರವಾದ ಒಂದು ಅಸ್ತಿ ಇದ್ದ ಹಾಗೆ. ನೋಡು, ಅದನ್ನ ತಿಳಿದುಕೊಂಡು ಬಂದ ದಾರಿಗೆ ಸುತ್ತಲ ತಿಳಿದುಕೊಂಡು ಇಲ್ಲಿಂದ ಹೊರಟೋಗು.
ಹೊರಟು ಹೋಗೋ. ಅಗ್ನಿಪುತ್ರನಾಗಿ ಜನಿಸಿದ ಈ ಗಂಡುಗಲೇ ರಾಮ ಪ್ರತಾಪ.
ಸಿಂಹ, ಗಂಡರ ಗಂಡ, ನಾ ಕಣ್ಣಿಟ್ಟ ಹೆಣ್ಣಿನ ಮೇಲೆ ಕಾಮದ ಆಟ ಮಾಡುವ ಹಂತಕ್ಕೆ ಮಿಂಡ.